ನಮಸ್ಕಾರ Karnataka. Weekend weekend with Ramesh ನೋಡಿದ್ದೀರಾ, ವೀಕೆಂಡ್ ವಿತ್ ಜಗದೀಶ್ ಇದು. ಓಕೆ, ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ, ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ. ಓಕೆ, ಇದರಲ್ಲಿ ಯಾರನ್ನೂ ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಇದೊಂದು ಸಣ್ಣ ಪ್ಲೇ, ಒಂದು ನಾಟಕ ಅನ್ಕೋ ನಾಟಕ ಅಂದ್ಕೊಳ್ಳಿ, ಒಂದು ಪ್ಲೇ ಅಂತ ಅಂದ್ಕೊಳ್ಳಿ. We just doing a play. Weekend with Ramesh ಆಯ್ತು, ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ. ಈಗ ಒಂದು ಪ್ಲೇನ ಮಾಡ್ತೀವಿ, ಎಂಜಾಯ್ ಮಾಡಿ, comment hockey. Okay, and how I look, you should also tell this. Okay, thanks lot. Start. Hey Bhima,
ಹೌದು.
ಆಯ್ತಾ? ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಟ್ಟು ಬಾ. ಹತ್ರ ಬರೋ, ಕೆಲ್ಸಲ್ಲ ಸೌಂಡು. ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು. ಹಾ, ನಿಮ್ಮ ಅಣ್ಣನು ಒಳ್ಳೆ ಕೆಲಸ ಮಾಡ್ತಾವನೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ. ಹಾ, ಏನೋ ಹುಡುಗರು ಏನೋ ಅನಾಹುತ ಆಗ್ಬಿಟ್ಟಿದೆ, ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಡು. ಪೊಲೀಸವ್ರಿಗೆ ಯಾರು ಎದುರ್ಬೇಕಾಗಿಲ್ಲ, ನಾನೇ ಸರ್ಕಾರ, ನಾನೇ ಸರ್ಕಾರ, ಏನ್ ಎದುರ್ಬೇಕಾಗಿಲ್ಲ. ಹೇಳು, ಏನ್ ಯಾಕೆ ಭಯನಾ?
ನೂರ್
ಮುಂಚೆ ಎಲ್ಲ ಬಿಸಾಕಿದ್ಯಲ್ವೋ,
ಇವಾಗ ಪೊಲೀಸರು ಬಂದಾಗ ಕಂಡು ಹಿಡಿದ್ರೆ ಏನ್ ಮಾಡೋದು? ನೂರಕ್ಕಿಂತ ಜಾಸ್ತಿನೇ ಆಗಿದೆ ಇವಾಗ.
ಎಷ್ಟಾಗಿದೆ ಲೆಕ್ಕಾಚಾರ ಇಟ್ಕೊಂಡು ನೀವು ಓದು ಬರೋಕೆ ಬರಲ್ಲ, ನಿನ್ಗೆ ಹೆಂಗೋ ಲೆಕ್ಕಾಚಾರ ಗೊತ್ತಿದೆಯಲ್ಲ ಇದು.
ನೂರಕ್ಕಿಂತ ಜಾಸ್ತಿ.
ಹಾ, ಇಲ್ಲ ಬಿಸಾಕೇಬೇಕು. ನಿನ್ನೆ ಕೆಲ್ಸಕ್ಕೆ ಮಾಡ್ಕೊಂಡಿರೋದಕ್ಕೆ ಕಸ ಗುಡ್ಸಕ್ ಒಂದಕ್ಕೆನಾ? ಇದು ಕೂಡ ಕಸಾನೇ, ತಗೊಂಡೋಗಿ ಬಿಸಾಕ್ಬೇಕು. ಬೆಟ್ಟದಲ್ಲಿ ಬಿಸಾಕು. ಆ ಬೆಟ್ಟದಲ್ಲಿ ಬಿಸಾಕಿಲ್ಲ ಅಂದ್ರೆ ಆ ಶಿಲೆ ಐತಲ್ಲ, ಶಿಲೆ ಹಿಂದ್ಗಡೆ ಬಿಸಾಕು.
ಹೆಂಡತಿ ಮಕ್ಕಳು
ಹಾ
ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ನೋಡ, ಪೊಲೀಸ್ ಅಪ್ಪ ಇಲ್ಲೇ ಬಂದ್ಬಿಟ್ಟ. ಹಾ, ಏಯ್ ಪಾಪ ಇಲ್ಲಿ. ಹಾ, ನಮಸ್ಕಾರ. ಹಾ, ಮಾಮೂಲಿ ಅಲ್ಲೇ ಇಸ್ಕೊಂಡ್ ಹೋಗು, ಕೊಡ್ತಾರೆ ಇಲ್ಲಿ, ಇಸ್ಕೊಂಡ್ ಹೋಗು. ಬ ಇಲ್ಲೆಲ್ಲ ಬರಕ್ ಹೋಗ್ಬೇಡ. ನಮಸ್ಕಾರ ಹಾಕು, ದೇವ್ರ ನಮಸ್ಕಾರ ಹಾಕು. ಓಕೆ. ಹಾ, ಇನ್ ಭಯ ಬೀಳ್ತಾ ನೋಡ, ಅಲ್ಲೇ ಅವ್ರು ಏನ್ ಮಾಡ್ತಾರೆ, ನಮ್ಮವ್ರ ಕಣ ಅವರು, ನಮ್ ಸೆಕ್ಯೂರಿಟಿ ಅವರು.
ಆದ್ರೂ ಒಂಥರ ಭಯ ಆಗ್ತತಿ.
ನಾನಿದೀನಿ, ಏನ್ ತಲೆಗೆ ಇಟ್ಸ್ಕೊಂಬಿಡ, ಏನು ಓಡೋಗೋ ತರ ಕಾಣಿಸ್ತಾ ಇದೆಯಾ, ಏನ್ ಸಮಾಚಾರ? ಮೊನ್ನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವ್ನೆ ಅಂತ.
ಇಲ್ಲ ಇಲ್ಲ ಬುದ್ಧಿ, ಹಂಗೇನಿಲ್ಲ ಬುದ್ಧಿ.
ಆ ಬಿಟ್ಟು ಹೋಗೋದಲ್ಲ, ಮೇಲಕ್ಕೆ ಹೋಗ್ಬಿಡ್ತೀಯ ಕಣ ನೀನು. ಆ ಗೊತ್ತಿಲ್ವಾ? ಹಾ, ಏ ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಹಾ, ದಾ. ಹಾ, ಎಂತ ಎಂತ ಇದನ್ನ? ಏ ಏನ್ ನಿನ್ ಕಸ ಗುಡ್ಸಕ್ ಮಾಡ್ಕೊಂಡಿರೋದು, ಏನ್ ಅನ್ಕೊಂಡಿದ್ಯಾ ನೀನು?
ಆದ್ರೂ ಒಂಥರ ಭಯ ನಮ್ಗೆ.
ಏನಾಗುತ್ತೆ ತೋಣ ಬಿಸಾಕು.
ಪೊಲೀಸವ್ರೇನು
ಪೋಲಿ ಪೊಲೀ ಈ ಪೊಲೀಸಪ್ಪ ನಿನ್ ಮುಂದೆ ಬಂದಿಲ್ಲ, ನಮಸ್ಕಾರ ಹೋದನಂತ ಅವನು. ಹ, ನಮ್ದೇ ಸರ್ಕಾರ, ವಿರೋಧ ಪಕ್ಷನೂ ನಮ್ದೇ, ಆಡಳಿತ ಪಕ್ಷನೂ ನಮ್ದೇ, ಮಿಡ್ಲ್ ಬಿಟ್ಬಿಟ್ಟು ಜೋಕರ್ ಪಕ್ಷನೂ ನಮ್ದೇ, ಎಲ್ಲರೂ ನಮ್ಮವ್ರೆ. ನನ್ಗೆ ನಾನೇ ಸರ್ಕಾರ.
ಆದ್ರೂ.
ಭಯ. ಹೆಂಡತಿ ಮಕ್ಳಿದ್ದಾರೆ.
ಭಯ ಆದ್ರೆ ನಾನಿದ್ದೀನಿ, ಭಯ ಆದ್ರೆ ಅದೆಲ್ಲ ನಾನು ಮೇಂಟೈನ್ ಮಾಡ್ತೀನಿ. ವರ್ಷಾನ್ಗಟ್ಟಲೆಯಿಂದ ನಾವೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಆ? ನಾವ್ ಹೇಳಿದ್ವಾ ಇಲ್ಲಿ ಬಂದ್ ಸಾಯಕ್ಕೆ, ಇಲ್ಲಿ ಬರಕ್ ನಾವ್ ಹೇಳಿದ್ವಾ? ಏನ್ ಮಾಡಕ್ಕಾಗುತ್ತೆ? ಆ? ಸರಿ ಭೀಮಾ, ಎತ್ತು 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 ಎತ್ತು. ಆ? ಎತ್ತು, ಎತ್ತು. ಹಾಕು, ಹೆಗಲ್ ಮೇಲೆ ಹಾಕು. ಆ.
ಕಟ್ಟಾಯ್ತಾನ?
ನನ್ ತೋರ್ಸು, ನನ್ ತೋರ್ಸು, ನನ್ ತೋರ್ಸು. ಈ ಈ ಸಮಾಜಕ್ಕೆ ನಾನೇ ದೇವರು. ಈ ಮುಖವಾಡ ಇರೋವರೆಗೂ ನನ್ನನ್ನ ಯಾರೂ ಮುಟ್ಟಕ್ಕಾಗಲ್ಲ. ನಾನು ಒಳಗಡೆ ಮೃಗ, ಹೊರಗಡೆ ಜನಗಳಿಗೆ ಬೇಕಾಗಿರುವಂತ ಒಂದು ರೀತಿಯ ಡಿಶ್. ಏನೇ ಆಗ್ಲಿ ನನ್ನನ್ನು ಯಾರೂ ಮುಟ್ಟಕ್ಕಾಗಲ್ಲ. ಧನ್ಯವಾದಗಳು ಕರ್ನಾಟಕ. Thank you.